ತುಂಬಾ ಸಹಕಾರ ಮಾಡಿರುವಂತಹ ಕೆಲವಷ್ಟು ಗಣ್ಯರುಗಳು ನಮ್ಮ ವೇದಿಕೆ ಮುನ್ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೆ ಈಗ ಸ್ವಾಗತವನ್ನ ಕೋರೋಣ. ಮೊದಲನೇದಾಗಿ ಶ್ರೀ ಕ್ಷೇತ್ರ ದುರ್ಗಸ್ಥಳದ ಸ್ವಾಮೀಜಿಯಾದಂತಹ ಸ್ವಾಮಿಯವರು ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನ ಕೋರ್ತಿದ್ದೇನೆ. ಹಾಗೆ ಇನ್ನೋರ್ವ ಗಣ್ಯರಾದಂತಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪದ್ಮ ಪದ್ಮನಾಭರು ಅವರು ಸಹ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ನಮ್ಮ ಗ್ರಾಮದ ಅರ್ಚಕರಾದಂತಹ ತಿಮ್ಮಯ್ಯನವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಈ ಒಂದು ಪ್ರತಿ ವರ್ಷನೂ ಸಹ, ಈ ಮೂರು ವರ್ಷನೂ ಸಹ ಈ ವಿಗ್ರಹ ದಾನಿಯಾಗಿರುವಂತಹ ಶ್ರೀಮತಿ ಸಿದ್ದಮ್ಮ ಮತ್ತು ಲಕ್ಷ್ಮಯ್ಯನವರು ಸಹ ಈ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ನಮ್ಮ ಗ್ರಾಮದ ಗೌಡರಾಗಿರುವಂತಹ ವರದಪ್ಪನವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ನಮ್ಮ ಗ್ರಾಮದ ಅರ್ಚಕರು, ಇನ್ನೋರ್ವ ಅರ್ಚಕರಾದಂತಹ ಕುಮಾರಣ್ಣನವರು ಸಹ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಇಂದಿನ ವರ್ಷದ ಹಾರವನ್ನ ಕೂಗಿಕೊಂಡಂತಹ ಶ್ರೀಮತಿ ರುದ್ರಮ್ಮ ಮತ್ತು ರಂಗಸ್ವಾಮಿಯವರ ಮಗನಾದಂತಹ ಸುರೇಶ್ ಅವರು ಸಹ ಈ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಿದ್ದೇವೆ. ಹಿಂದಿನ ವರ್ಷದ ಗೌಡರಾಗಿರುವಂತಹ ಚಂದ್ರಪ್ಪನವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಈ ಒಂದು ಪೆಂಡಲ್ಗೆ ವಿದ್ಯುತ್ ಅಲಂಕಾರಕ್ಕೆ ಸಹಕಾರ ಮಾಡಿದಂತಹ ಹೀರಪ್ಪನವರು ಸಹ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಪೆಂಡಲ್ ಸೇವರ್ತರಾದಂತಹ ಮೈಲಾರಪ್ಪನವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಈ ಒಂದು ವಿದ್ಯುತ್ ಅಲಂಕಾರಕ್ಕೆ ಸಹಕಾರ ಮಾಡಿದಂತಹ ಬ- ಬಸಪ್ಪನವರು ಸಹ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಇಲ್ಲಿ ಕೂತಿರುವಂತಹ ಎಲ್ಲಾ ಗ್ರಾಮಸ್ಥರು ಕೂಡ ಸ್ವಾಗತವನ್ನು ಕೋರ್ತಿದ್ದೇವೆ.